ಇದು ಇವತ್ತು ಶನಿವಾರ ಬೆಳಗ್ಗೆ ಬಿಸಿ ಬಿಸಿಯಾಗಿರೋ ಬ್ರೇಕ್ಫಾಸ್ಟ್ ಉಪ್ಮಾ ಮಾಡಿದ್ದೆ. ಅದರ ಜೊತೆಗೆ ಹುರ್ಗಡ್ಲೆ ಚಟ್ನಿ ಪುಡಿ ಕೂಡ ಫ್ರೆಶ್ ಆಗಿ ಮಾಡಿಬಿಟ್ಟೆ. ಯಾಕೆಂದರೆ ಖಾಲಿಯಾಗಿ ಹೋಗಿದೆ ಹುರ್ಗಡ್ಲೆ ಮತ್ತು ಶೇಂಗಾ ಚಟ್ನಿ, ಹುರಳು ಚಟ್ನಿ ಪುಡಿ ಎಲ್ಲ ಮಾಡಬೇಕು. ಇವಾಗ ಶಿಫ್ಟ್ ಆಗಿದ್ದೀನಿ ಅಲ್ವಾ, ನಿಧಾನಕ್ಕೆ ಮಾಡ್ತೀನಿ. ಸ್ವಲ್ಪ ಪ್ರಾವಿಷನ್ ಯಾವುದಿದೆ ಯಾವುದಿಲ್ಲ ನೋಡಿಬಿಟ್ಟು ತರಿಸ್ಬಿಟ್ಟು ಮಾಡಬೇಕು. ಉಪ್ಪಿಟ್ಟಂತೂ ತುಂಬ ಟೇಸ್ಟಿಯಾಗಿತ್ತು, ತುಪ್ಪ ಕೂಡ ಹಾಕಿದ್ದೀನಿ. ಇವತ್ತು ಶನಿವಾರ ಬೆಳಗ್ಗೆ ಒಂದು ಕಡೆ ಕಾಫಿ ಮಾಡ್ತಾಯಿದ್ದೀನಿ, ಇನ್ನೊಂದು ಕಡೆ ನಾನು ಇಶಾನಿಗೆ ಫುಡ್ಡು ಸ್ವಲ್ಪ ವೆಜಿಟೇಬಲ್ಸ್ ಕೂಡ ಬಾಯ್ಲ್ಗೆ ಇಟ್ಟಿದ್ದೀನಿ. ಆಮೇಲೆ ತುಂಬ ತಲೆನೋವು ಬಂದುಬಿಟ್ಟಿದೆ ನನಗೆ ಶುಕ್ರವಾರ ರಾತ್ರಿಯಿಂದನೇ, ಏನಕ್ಕೆ ಅಂತ ಗೊತ್ತಿಲ್ಲ, ತುಂಬ ತಲೆನೋವು, ಪಿತ್ತದ ತಲೆನೋವು ಏನೋ ಗೊತ್ತಿಲ್ಲ. ನೀರು ಕೂಡ ಕೆಲವೊಂದು ಸಾರಿ ಕಡಿಮೆ ಕುಡಿದ್ಬಿಡ್ತೀನಿ. ಆಮೇಲೆ ಎಳನೀರೆಲ್ಲ ಕುಡಿತೀನಿ ತರಿಸ್ಕೊಂಡು. ಹೀಟ್ದು ಪದಾರ್ಥ ಅಷ್ಟೊಂದೆಲ್ಲ ಏನೂ ಊಟ ಮಾಡಲ್ಲ ನಾನು. ಅಂದರೆ ಈ ಬದನೆಕಾಯಿ ಸಾಂಬಾರು, ಇಲ್ಲ ನವಿಲು ಕೋಸುದು ಜಾಸ್ತಿ ಪಲ್ಯಗಳು, ಈ ಥರದ ಹೀಟ್ ಪದಾರ್ಥ ಏನೂ ತಿಂತಾಯಿಲ್ಲ. ಆದರೂ ಪಿತ್ತ ಆಗಿಬಿಟ್ಟಿದೆ. ಟೀನೂ ಅಷ್ಟೇ ಸ್ವಲ್ಪ ಸ್ವಲ್ಪ ಅರ್ಧ ಲೋಟ ಅರ್ಧ ಲೋಟ 2 ಟೈಮ್ಸ್ ಕುಡಿತೀನಿ. ಆದರೆ ಆಗಲಿ ಅಂದ್ಬಿಟ್ಟು ಇವತ್ತು ಮಾತ್ರೆ ತರಿಸ್ಕೊಂಡೆ ನಮ್ಮ ಮನೆಯವ್ರ ಹತ್ರ. ಆಮೇಲೆ ತೊಗೊಂಬಂದು ಕೊಟ್ಟರು. ಬೆಳಗ್ಗೆ ಅವರು ಬೆಳಗ್ಗೆನೇ ಮತ್ತೆ ಕೆಲ್ಸಕ್ಕೆ ಹೋಗಿದ್ರು. ಮಧ್ಯಾಹ್ನ ಲಂಚಿಗೆ ಬಂದಾಗ ಮಾತ್ರೆ ತೊಗೊಂಡು ಬಂದರು, ಪಿತ್ತಕ್ಕೆ ಅಂತ ಹೇಳಿ ತರಿಸ್ದೆ. ಅದಕ್ಕೆ ಇವಾಗ ಬ್ರೆಡ್ಡು ಬೆಣ್ಣೆ ತಿಂತೀನಿ, ಆಮೇಲೆ ಸ್ವಲ್ಪ ಕಾಫಿ ಕುಡಿತೀನಿ. ಹೊಟ್ಟೆನೂ ಹಸಿತಾ ಇದೆ, ತಲೆನೂ ನೋವ್ತಾ ಇದೆ. ಅಲ್ಲಿ ಯುಟಿಲಿಟಿ ಬಾಗಿಲು ಏನಕ್ಕೆ ಹಾಕಿದೆ ಅಂದರೆ, ನಮ್ಮ ಇಶಾನಿ ಅಲ್ಲಿ ಅಜ್ಜಿ ಸೀರೆ ಒಣಗಿ ಹಾಕ್ತಾ ಇದ್ದಾರೆ ಎದುರುಗಡೆ ಬಾಲ್ಕನಿನಲ್ಲಿ. ಆ ಅಜ್ಜಿನ ನೋಡ್ತಾಳೆ, ಇಲ್ಲಿ ಹಾಲಲ್ಲಿ ಕುತ್ಕೊಂಡು ಅಜ್ಜಿನ ನೋಡಿ ಬೊಗಳ್ತಾ ಇದ್ದಾಳೆ. ಅದಕ್ಕೆ
ಓ ಚಿನ್ನ, ಮಮ್ಮ ಕೊಡ್ತೀನಿ ನಡಿ, ಮಮ್ಮ ಊಟ ಮಾಡು ಬಿಟ್ಟು ಆಮೇಲೆ ಔಷಧಿ ಕುಡಿಯುವಂತೆ. ಹಾಂ, ಆಟ ಆಡ್ಕೊ ಹೋಗು ಅಲ್ಲಿವರೆಗೂ. ಇನ್ನು ತುಂಬ ಜಾಸ್ತಿ ಕೆಲಸ ಇದೆ. ವೀಕ್ಲಿ ಟ್ವೈಸ್ ಮಾತ್ರ, 2 ಸರ್ತಿ ಮಾತ್ರ ವಾಷಿಂಗ್ ಮಿಷಿನ್ಗೆ ಹಾಕ್ತೀವಿ. ಹೋಗ್ ಚಿನ್ನು, ಆಟ ಆಡ್ಕೊ ಹೋಗು, ಮಮ್ಮ ತೊಗೊಂಬರ್ತೀನಿ, ಹೋಗು ಹೋಗು. ವಾಷಿಂಗ್ ಮಿಷಿನ್ ಹಾಕಬೇಕು ಬಟ್ಟೆ, ಡೈಲಿ ವೇರ್ ದಿನದ ಬಟ್ಟೆ ನಂದು ಹಾಕಬೇಕು. ಅದಾದಮೇಲೆ ನಮ್ಮ ಮನೆಯವ್ರದ್ದು ಸ್ವಲ್ಪ ಹಾಕಬೇಕು. ನಾಳೆ ಬೆಡ್ಶೀಟು ಹಾಕ್ಬಿಡ್ತೀನಿ, ಯಾಕಂದರೆ ಆಲ್ಮೋಸ್ಟ್ ಬಂದು ಒಂದು ವಾರದ ಮೇಲೆ ಆಯ್ತಲ್ವಾ, 10 ಡೇಸ್ ಆಯಿತು. ಎಲ್ಲ ಬೆಡ್ಶೀಟ್ಗಳು ಪಿಲ್ಲೋ ಕವರ್ಸು ವಾಷಿಂಗ್ ಹಾಕಿಲ್ಲ, ಹಾಕ್ಬಿಡ್ತೀನಿ. ಸೊ ಇವತ್ತು ಅದು ಈ ಥರ ಟೈಮ್ ಟೇಬಲ್ನ ಸೆಟ್ ಮಾಡ್ಕೊಂಡಿರ್ತೀನಿ. ದಿನಾ ಬಟ್ಟೆಗಳ್ನ ಹಾಕೋ ಅಷ್ಟೇನಿರಲ್ಲ. ನೋಡ್ಬಿಟ್ಟು 2 ಡೇಸ್ 3 ಡೇಸ್ ಒಂದು ಸಾರಿ ನನ್ನ ಬಟ್ಟೆಗಳು, ಸೊ 2 ಡೇಸ್ 3 ಡೇಸ್ ಒಂದು ಸಾರಿ ಅವ್ರ ಬಟ್ಟೆಗಳು, ಈ ಥರ ಮ್ಯಾನೇಜ್ ಮಾಡ್ತಾ ಇರ್ತೀನಿ. ಎಲ್ಲೋಯ್ತಪ್ಪ ಬಟರ್ ಸ್ಪೂನು? ಹೊಟ್ಟೆನೂ ಹಸಿತಾ ಇದೆ. 9:30 ಆಗಿದೆ ಟೈಮು. ಇವಾಗ ಇನ್ನು ತಿಂಡಿ ಮಾಡ್ಕೊಂಡು ನಾನು ಕೂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ. ಇವತ್ತೇನೋ ಬೆಳಗ್ಗೆ ಎದ್ದು ನಮ್ಮ ಮನೆಯವ್ರು ತಿಂಡಿನೇ ಮಾಡಿಕೊಟ್ಟಿಲ್ಲ.
ಏನೋ ಅಡುಗೆ ಮಾಡಿಬಿಡ್ತೀನಿ ಒಂದೇ ಸರ್ತಿ. ಇವಾಗ ಬ್ರೆಡ್ ಟೋಸ್ಟ್ ತಿಂದ್ಬಿಟ್ಟು ಒಂದೇ ಸರ್ತಿ ಅಡುಗೆನೇ ಮಾಡಿಬಿಡ್ತೀನಿ. ಚಪಾತಿ ಮಾಡ್ತೀನಿ. ಸಾರು ಸ್ವಲ್ಪ ಇದೆ, ಅದ್ರ ಜೊತೆಗೆ ಏನಾದರೂ ಪಲ್ಯನೋ ಗೊಜ್ಜು ಚಟ್ನಿನೋ ಏನೋ ಒಂದು ಮಾಡ್ತೀನಿ. ಬೇಳೆ ಸಾರಂತೂ ಸ್ವಲ್ಪ ಇದೆ ನೋಡಿ. ಬಟರ್, ಬ್ರೆಡ್ ಬಟರ್ ಅಂದರೆ ನನಗೆ ತುಂಬ ಇಷ್ಟನಪ್ಪ. ನೀವು ಒಂದ್ಸರಿ ಟೇಸ್ಟ್ ಮಾಡಿ, ಸೂಪರಾಗಿರುತ್ತೆ. ಎಮ್ಮೆ ಫ್ರೆಶ್ ಆಗಿರೋ ತಾಜಾ ಬ್ರೆಡ್ ಇರಬೇಕು. ಅದಕ್ಕೆ ಒಂದು ಸ್ಲೈಸ್ ಬಟರ್ ಹಾಕಬೇಕು, ಮತ್ತು ಇನ್ನೊಂದು ಸ್ಲೈಸ್ ಇಟ್ಟು ಅದ್ರ ಮೇಲೆ ಜಾಮ್ ಹಾಕಬೇಕು, ಮಿಕ್ಸ್ಡ್ ಫ್ರೂಟ್ ಜಾಮ್. ಸುತ್ತಲೂ ಇರೋ ಬ್ರೌನ್ ಕಲರ್ನ ತೆಗಿಬೇಕು. ಕೆನರಾ ಬ್ಯಾಂಕ್ ಇವಾಗ ಮೆಸೇಜ್ ಬರ್ತಾ ಇದೆ. ಕ್ಲಿಯರೆನ್ಸು ಬೇಗ ಮಾಡಿರಲ್ಲ, ನಿನ್ನೆ ಮಾಡಿದ್ದೆ ಮಾಡಿಲ್ಲ, ಎಷ್ಟೊತ್ತು ವೇಟ್ ಮಾಡಿದ್ದೀನಿ. ಸೇಮ್ ಬ್ಯಾಂಕ್ ಇದ್ದು ಬೇರೆ ಬ್ರಾಂಚ್ ಇದ್ದರೆ, ಸೇಮ್ ಬ್ಯಾಂಕ್ ಇದ್ದರೆ ಚೆಕ್ ನಾವು ಡೆಪಾಸಿಟ್ ಮಾಡಿರೋದು 1 ಅವರ್ 1.5 ಅವರಲ್ಲಿ ಕ್ಲಿಯರೆನ್ಸ್ ಆಗಿಬಿಡುತ್ತೆ, ನಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗಿಬಿಡುತ್ತೆ, ಆಯಿತಾ? ಬೇರೆ ಬ್ಯಾಂಕ್ ಅದರ್ ಬ್ಯಾಂಕ್ ಇದೆ ಅಂದಾಗ, ಇವಾಗ ನನ್ನ ಬ್ಯಾಂಕ್ SBI ಇದೆ ಅಂದಾಗ ಇನ್ನೊಂದು ಚೆಕ್ ಬೇರೆಯವ್ರು ಕೊಟ್ಟಿರೋದು ಯಾವುದದು ಬರೋಡ, ಬ್ಯಾಂಕ್ ಆಫ್ ಬರೋಡ ಇದೆ, ಇಲ್ಲ ಬೇರೆ ಬ್ಯಾಂಕ್ ಸ್ಟೇಟ್ ಬ್ಯಾಂಕ್ ಬೇರೆ ಯಾವುದಾದ್ರೂ ಬ್ಯಾಂಕ್ ಇದೆ ಅಂದರೆ, ಕೆನರಾ ಬ್ಯಾಂಕು ಆ ಥರದ್ದಿದೆ ಅಂದಾಗ 2 ಡೇಸ್ ಆ ಥರ ಟೈಮ್ ತೊಗೊಳುತ್ತೆ. ಮಧ್ಯ ರಜಾ ಸ್ಯಾಟರ್ಡೇ ಇದೆ ಅಂದರೆ 3 ಡೇಸ್ ಆಗುತ್ತೆ. ನಿನ್ನೆ ಚೆಕ್ಕೆ ಕ್ಲಿಯರೆನ್ಸ್ ಆಗಿಲ್ಲ, ನನ್ನ ಅಕೌಂಟಿಗೆ ಕ್ರೆಡಿಟೇ ಆಗಿಲ್ಲ. 1 ಅವರ್ ಕೂತಿದ್ದೀನಿ. ಸೇಮ್ ಬ್ಯಾಂಕು, ಬ್ರಾಂಚ್ ಮಾತ್ರ ಬೇರೆ, ಏನು ಮಾಡೋಕ್ಕಾಗಲ್ಲ. ನೆಟ್ ಬ್ಯಾಂಕಿಂಗ್ ಮಾಡ್ಬೋದು. ಕೆಲವೊಂದು ಸರಿ ನೆಟ್ ಬ್ಯಾಂಕಿಂಗ್ದು ನೆಫ್ಟ್ ಅಮೌಂಟು ಹ್ಯೂಜ್ ಅಮೌಂಟ್, ಜಾಸ್ತಿ ಅಮೌಂಟ್ ಇದೆ ಅಂದರೆ ರಿಸ್ಕ್ ತೊಗೊಳಕ್ಕೆ ಹೋಗಲ್ಲ ನಾನು. ಬೇಡ, ಅಲ್ಲೇ ಹೋಗಿ ಚಲನ್ ತೊಗೊಂಡು, ನೆಫ್ಟ್ದು ಚಲನ್ ತೊಗೊಂಡು ಅದನ್ನ ಫಿಲಪ್ ಮಾಡಿ ಒಂದ್ಸರಿ ನೀಟಾಗಿ ಮತ್ತೆ ಚೆಕ್ ಮಾಡಿ ಹೋಗ್ಬಿಟ್ಟು ಕೊಟ್ಬಿಟ್ಟು ಬರ್ತೇನೆ. ಅದು ಸೇಫು. ಎಲ್ಲೋಯ್ತಪ್ಪ ಕಾಫಿ ಪೌಡ್ರು?
ಮೋಸ್ಟ್ಲಿ ಟೀ ಕುಡಿದು ಏನಾದರೂ ಪಿತ್ತ ಆಗಿದೆಯೇನೋ ಗೊತ್ತಿಲ್ಲ. ಇವತ್ತು ಕಾಫಿ ಮಾಡ್ತಾ ಇದ್ದೀನಿ, ಸಾಕು. ಒಂದು ಬ್ರೆಡ್ಡು ಬಟರ್ ತಿಂದೆ, ಬಿಸಿ ಬಿಸಿಯಾಗಿ ಒಂದು ಸ್ವಲ್ಪ ಕಾಫಿ ಕುಡಿದ್ಬಿಡ್ತೀನಿ. ಆಮೇಲೆ ಹೆಣ್ಮಕ್ಳು ಯಾರೇ ಆಗಲಿ, ಹೆಣ್ಮಕ್ಳು ಯಾವಾಗ್ಲೂ ಅಷ್ಟೇ, ಬ್ಯಾಂಕಿಂದು ಸಂಪೂರ್ಣ ಆದಷ್ಟು ವ್ಯವಹಾರ ನಮಗೆ ಎಷ್ಟು ಸಾಧ್ಯನೋ ಅಷ್ಟು ತಿಳ್ಕೊಂಡಿದ್ರೆ ಒಳ್ಳೆಯದು, ತುಂಬಾ ಒಳ್ಳೆಯದು, ತುಂಬ ಸೇಫ್. ಯಾವಾಗ್ಲೂ ಏನೇ ಒಂದು ನಾಲೆಡ್ಜ್ ನಮಗೆ ಎಷ್ಟು ತಿಳ್ಕೊಳ್ತೀವೋ, ಯಾರಿಂದ ಫ್ರೆಂಡ್ಸಿಂದ ಆಗಲಿ, ಒಂದು ಆಫೀಸಲ್ಲಿಂದನ ಆಗಲಿ, ಒಂದು ಆಫೀಸಲ್ಲಿ ವರ್ಕ್ ಮಾಡಿ ಎಕ್ಸ್ಪೀರಿಯನ್ಸಿಂದನ ಆಗಲಿ, ಇಲ್ಲ ಹಸ್ಬೆಂಡು ಒಳ್ಳೆ ಫ್ರೆಂಡ್ ಥರ ಇದ್ದಾರೆ, ಕ್ಲೋಸ್ ಫ್ರೆಂಡ್ ಥರ ಇದ್ದಾರೆ, ನಮಗೆಲ್ಲ ಅರ್ಥ ಮಾಡಿಸ್ತಾರೆ, ಹೇಳ್ಕೊಡ್ತಾರೆ ಅಂದರೆ ಅವ್ರ ಹತ್ರನಾದರೂ ತಿಳ್ಕೊಂಡಾಗಲಿ ನಾವು ಕಲ್ತ್ಕೊಳ್ಳೋದು ಒಳ್ಳೆಯದು. ಯಾವುದೇ ಒಂದು ಬ್ಯಾಂಕಿಂದಾಗಲಿ, ಒಂದು ಸೈಟ್ಗಳ ಬಗ್ಗೆ ಆಗಲಿ, ಸೊ ಏನೋ ಒಂದು ಪ್ರಾಪರ್ಟೀಸ್ ಬಗ್ಗೆ ಆಗಲಿ, ಈ ಥರದ ಫೈನಾನ್ಷಿಯಲ್ ಬಗ್ಗೆ ಆಗಲಿ, ಸೊ ಎಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಸೇಫು, ಹೇಗೆ, ಏನು, ಎತ್ತ, ಈ ಥರದ ಕೆಲವೊಂದು ವ್ಯವಹಾರಗಳನ್ನ ಹೆಣ್ಮಕ್ಳು, ಅದಕ್ಕೆ ಎಜುಕೇಷನ್ ಬೇಕೇ ಅಂತ ಇಲ್ಲ, ಡಬಲ್ ಡಿಗ್ರಿ ಆಗಿರಬೇಕು, ಜಾಸ್ತಿ ಲ್ಯಾಂಗ್ವೇಜ್ 5-6 ಲ್ಯಾಂಗ್ವೇಜ್ ಬರಬೇಕು, ಇಂಗ್ಲೀಷಲ್ಲಿ ತುಂಬ ಇದು ಆಗಿರಬೇಕು ಅಂತ ಏನೂ ಇಲ್ಲ. ಎಲ್ಲರೂ ಪ್ರತಿಯೊಬ್ಬರೂ ಇವನ್ 9th 10th 8th 9th 10th ಓದಿರೋ ಹೆಣ್ಮಕ್ಳು ಕೂಡ ಅದ್ರ ಬಗ್ಗೆ ಅವ್ರಿಗೆ ಹೇಳ್ಬೇಕಂದ್ರೆ ಅವ್ರಿಗೆ ಇನ್ನೂ ಜಾಸ್ತಿ ಗೊತ್ತಿರುತ್ತೆ ಏನೋ ಗೊತ್ತಿಲ್ಲ. ಸೊ ತಿಳ್ಕೊಂಡಿರೋದು ಒಳ್ಳೇದು ಅಂತ ಹೇಳ್ತೀನಿ. ಕಾಫಿ ಸುಟ್ಟೋಗ್ಬಿಡುತ್ತೆ, ಸ್ವಲ್ಪನೇ ಆಗ್ಬಿಡುತ್ತೆ. ನಾನು ಬ್ಯಾಂಕಿಗೆ ನೆನ್ನೆ ನೆಫ್ಟ್ ಮಾಡೋಕೆ ಹೋಗಿದ್ದೀನಿ, ಬರಿತಾ ಇರ್ತೀನಿ, ಹಿಂದೆ ಒಬ್ರು ವೆಯ್ಟ್ ಮಾಡ್ಕೊಂಡು ನಿಂತಿರ್ತಾರೆ. ಪೆನ್ನು ನಾನು ಎರಡು ಯಾವಾಗಲೂ ನನ್ನ ಪೌಚಲ್ಲಿ ಇಟ್ಟಿರ್ತೀನಿ, ನನ್ನ ಬ್ಯಾಂಕ್ದು ಒಂದು ಪಾಸ್ಬುಕ್ಕದು ಅದ್ರದ್ದೆಲ್ಲ ಪೌಚ್ ಐತೆ. ಪೆನ್ ಕೊಡ್ತೀರಾ ಮೇಡಮ್? ನಾನು ಬರೋದು ಮುಗಿತಾರೆ, ಪೆನ್ ಕೊಡ್ತೀರಾ ಮೇಡಮ್? ಒಂದು ಜೆಂಟಲ್ಮನ್ ಆಯಿತು ಅಂತ ಪೆನ್ ಕೊಟ್ಟೆ. ಬರೆದಾದ್ಮೇಲೆ ಅವ್ರು ನನಗೆ ಕೊಟ್ಟರು. ಮತ್ತು ಇನ್ನೊಬ್ಬರು ಲೇಡಿ ಬರ್ತಾರೆ, ಪಾಪ, ನಮ್ಮ ಮಗಳದ್ದು ಸ್ವಲ್ಪ ಅಪ್ಲಿಕೇಶನ್ ಫಿಲಪ್ ಮಾಡಿಕೊಡಿ ಪ್ಲೀಸ್. ಓಕೆ, ಅವ್ರದ್ದು ಅಪ್ಲಿಕೇಶನ್ ಫಿಲಪ್, ಅದು ಹೊಸ ಅಕೌಂಟು ಇದನ್ನು ಮಾಡೋದಕ್ಕೆ, ಅದು ಸ್ಕೂಲ್ ಹುಡುಗಿ ಚಿಕ್ಕದು, 7th ಏನು 8th standard ಇದೆ ಅವ್ರ ಮಗಳು, ಅದು ಫಿಲಪ್. ಮತ್ತು ಇನ್ನೊಬ್ಬರು ಬರ್ತಾರೆ, ನಮ್ಗೆ ಸ್ವಲ್ಪ ಇದು ಫಿಲಪ್ ಮಾಡಿಕೊಡಿ ಪ್ಲೀಸ್, ಡೆಪಾಸಿಟ್ ಮಾಡಬೇಕು, ಕ್ಯಾಶ್ ಇದೆ. ನಾನು ಅಲ್ಲಿ ಕುತ್ಕೊಂಡ್ಬಿಟ್ರೆ ಆರಾಮಾಗಿ ಒಬ್ಬೊಬ್ಬರಿಂದ ನಾನು ಏನೇನೇ ಫಿಲಪ್ ಮಾಡ್ಕೊಡೋದಕ್ಕೆ ಇಷ್ಟು ಅಮೌಂಟು 10 ರೂಪಾಯಿ 15 ರೂಪಾಯಿ ಅಂದರೆ ನನಗೆ ಅದೇ ಸಂಪಾದನೆ ಆಗ್ಬಿಡ್ಬೋದೋ ಏನೋ ಗೊತ್ತಿಲ್ಲ. ನಮ್ಮನೆಯವ್ರಿಗೆ ಬಂದು ಹೇಳಿದೆ, ನೋಡಿ ನನ್ನ ಕೆಲ್ಸಕ್ಕೆ ಹೋಗ್ತೀನಿ, ನನಗೆ ಈ ಥರ ಪಾಪ ಹೆಲ್ಪ್ ಮಾಡೋಣ ಅಂತ ಎಲ್ಲರಿಗೂ ನಾನು ಅಲ್ಲಿ ಹ್ಞೂ ಅಂತ ಎಲ್ಲ ಮಾಡ್ಕೊಂಡು ಅಲ್ಲೇ ಕೂತ್ಕೊಂಡ್ಬಿಡ್ತೀನಿ ನಾನು ಅಂತ ಹೇಳ್ತಾ ಇದ್ದೆ. ಅವರು ಹ್ಞೂ ಅದೊಂದು ಕೆಲಸ ಮಾಡು, ಇಷ್ಟಾಗುತ್ತೆ ನೋಡಿ ಚಾರ್ಜಸ್, ಅದಕ್ಕೆ ಚಾರ್ಜಸ್ ಆಗುತ್ತೆ ಅಂತ ಚಾರ್ಜ್ ತೊಗೊಂಡ್ಬಿಡು ಹೇಳ್ತೀನಿ ಅಂತ ಇದ್ದಾರೆ. ತಮಾಷೆ ಮಾಡ್ತಾ ಇದ್ರು ಹಂಗೆ.
ಹಾಗೆ ಈ ಥರ. ಅದಕ್ಕೆ ಯಾರೇ ಏನಾದರೂ ಬ್ಯಾಂಕಲ್ಲಿ ಪಾಪ ಓದದೇ ಇರೋ ಹೆಣ್ಮಕ್ಳು ಬರ್ತಾರೆ, ಅಜ್ಜಿಗಳು ಬರ್ತಾರೆ, ಅವರು ಏನಾದರೂ ಅಪ್ಲಿಕೇಶನ್ ಫಿಲ್ ಮಾಡಿಕೊಡಿ, ಇದನ್ನು ಸ್ವಲ್ಪ ಡೆಪಾಸಿಟ್ ಮಾಡೋದು ಕೊಡಿ ಅಂತ ಕೇಳಿದ್ರೆ ದಯವಿಟ್ಟು ಅವ್ರಿಗೆ ಆದಷ್ಟು ನೀವು ಹೆಲ್ಪ್ ಮಾಡಿ ಬರ್ಕೊಡಿ ಅಂತ ಹೇಳ್ತೀನಿ. ಆ ಥರದ ಸಣ್ಣ ಪುಟ್ಟ ನಾವೇನು ಒಂದು ಜನರಿಗೆ ಹೆಲ್ಪ್ ಮಾಡ್ತೀವಲ್ಲ, ಯಾವುದೋ ಒಂದು ಕಷ್ಟ ಕಾಲದಲ್ಲಿ ದೇವ್ರು ನಮ್ಮನ್ನು ಅದರಲ್ಲಿ ಕಾಪಾಡ್ತಾರೆ. ನಾವೇನು ಪುಣ್ಯ ಮಾಡಿದ್ದೀವಿ, ಏನು ಒಳ್ಳೆ ಕೆಲಸ ಮಾಡಿದ್ದೀವಿ, ಏನು ಒಳ್ಳೆ ಕಾರ್ಯ ಮಾಡಿದ್ದೀವಿ ಅನ್ನೋದನ್ನು ದೇವರು ಅಲ್ಲಿ ನಮಗೆ ಕಾಪಾಡ್ತಾರೆ ಅಂತ ನಾನು ನನ್ನ ಮನಸ್ಸಿನ ಭಾವನೆನಪ್ಪ. ಯಾಕೆಂದರೆ ನಮ್ಮ ತಂದೆ ತಾಯಿ ಎಲ್ಲ ಅದೇ ಗುಣದವರು, ಹಾಗಾಗಿ ನನಗೆ ಅದೇ ಗುಣ ಬಂದ್ಬಿಟ್ಟಿದೆ, ಏನು ಮಾಡೋಕ್ಕಾಗತ್ತೆ. ಓಕೆನಾ? ಸೊ ಇವಾಗ ಕಾಫಿ ಕುಡಿದ್ಬಿಡ್ತೀನಿ. ಒಂದು ಲೋಟ ಕಾಫಿ ಇಟ್ಟಿದ್ದೆ, ಬಾಯ್ಲ್ ಆಗಿ ಆಗಿ ಅರ್ಧ ಕಪ್ ಆಗಿದೆ, ಅರ್ಧ ಕಪ್ನೇ ಕುಡಿತೀನಿ. ನಮ್ಮ ಇಶಾನಿಗೆ ಫುಡ್ ಕೊಡಬೇಕು, ಅವಳಿಗೆ ಕೊಟ್ಬಿಟ್ಟು ಮತ್ತೇನು ಸ್ವಲ್ಪ ನಾನು ಕೆಲಸ ಮಾಡ್ಕೊಳ್ತೀನಪ್ಪ, ಟೈಮ್ ಆಗಿಬಿಡುತ್ತೆ, ಅಡುಗೆ ಮಾಡಬೇಕು. ಓಕೆನಾ? ಸಿಗ್ತೀನಿ ಆಮೇಲೆ.
ಇದು ನಮ್ಮ ಸುಂದರವಾಗಿರೋ ಬಾಲ್ಕನಿ. ಮತ್ತು ಇಲ್ಲಿ ವಾಷಿಂಗ್ ಮಷಿನ್ಗೆ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ, ಕನೆಕ್ಷನ್ ಕೊಟ್ಟಿದ್ದೀವಿ. ಮತ್ತು ಇವಾಗ ಬಟ್ಟೆ ಹಾಕ್ಬೇಕು ನಾನು ವಾಷಿಂಗ್ಗೆ. ಇದು ಕ್ಲಾತ್ ಡ್ರೈಯಿಂಗ್ ರೋಪ್, ಇದನ್ನು ಓನರ್ ಅಂಕಲ್ಲೇ ನಮಗೆ ಎಲ್ರಿಗೂ ಹಾಕಿಸ್ಕೊಟ್ಟಿದ್ದಾರೆ, ಎಲ್ಲ ಫ್ಲ್ಯಾಟ್ ಅವ್ರಿಗೂ ಹಾಕಿಸ್ಕೊಟ್ಟಿದ್ದಾರೆ. ಇಲ್ಲಿ ಒಂದು ರ್ಯಾಕ್ ಇಟ್ಟಿದ್ದೀನಿ ವಾಷಿಂಗ್ಗೆ ಏನೇನು ಒಂದು ಲಿಕ್ವಿಡ್ಸು, ಶಾಂಪು, ಮತ್ತು ನಮ್ಮ ಇಶಾನಿ ಶಾಂಪು, ಆಮೇಲೆ ಏನು ಲೈಝಾಲು, ಬಾಲ್ಕನಿ ತೊಳೆಯೋದಕ್ಕೆ ಲೈಝಾಲು, ಫಿನೈಲು ಅದೆಲ್ಲನೂ ಆ ರ್ಯಾಕಲ್ಲಿ ಇಟ್ಟಿರ್ತೀನಿ. ಇನ್ನೂ ನಮ್ಮ ಬಾಲ್ಕನಿನ ನಾನು ನೀಟಾಗಿ ಕ್ಲೀನಾಗಿ ಎಲ್ಲ ಜೋಡಿಸಿಡಬೇಕು, ನೀಟ್ ಮಾಡಬೇಕು. ಇಲ್ಲಿ ಸ್ವಲ್ಪ ಕಾಟನ್ ಬಾಕ್ಸಸ್ ಎಲ್ಲನೂ ಇದೆ. ಸೊ ಇನ್ನೂ ಸ್ವಲ್ಪ ಕೆಲಸ ಎಲ್ಲ ಇದೆ, ಅದಕ್ಕೇ ದಿನ ದಿನ ಸ್ವಲ್ಪ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಾನು ಲ್ಯಾಡರ್ ಮೇಲೆ ಒಬ್ಬಳೇ ಹತ್ತಿ ಮೇಲ್ಗಡೆ ಎಲ್ಲ ಇಡೋಕ್ಕಾಗಲ್ಲ, ನನಗೆ ಒಬ್ಬಳೇ ಅದೆಲ್ಲ ಕಾಟನ್ ಬಾಕ್ಸ್ನ ಎತ್ತಕ್ಕಾಗಲ್ಲ. ನಮ್ಮ ಮನೆಯವರು ಡ್ಯೂಟಿಗೆ ಹೋಗಿರ್ತಾರೆ, ಅವರು ಸಂಡೇ ಇದ್ದಾಗ ಕ್ಲೀನ್ ಮಾಡಿಕೊಡ್ತಾರೆ. ಸೊ ಈ ಥರ ನಮ್ಮ ಒಂದು ರುಟೀನ್, ನನ್ನ ರುಟೀನು ತುಂಬ ಚೆನ್ನಾಗಿ ನಡೀತಾ ಇದೆ ಅಂತ ಹೇಳ್ತೀನಿ. ಬಾಲ್ಕನಿ ನೀಟಾಗಿ ನಾನು ಆಮೇಲೆ ಜೋಡಿಸ್ಕೊಳ್ತೀನಿ ಸಂಡೇ ದಿವಸ. ಸೊ ಬಟ್ಟೆ ಹಾಕೋದಕ್ಕೆ ಒಂದು ಚಿಂತೆ ಇಲ್ಲ ಅನ್ಬೋದು. ಮತ್ತು ಒಂದು ಕಡೆ ಶೀಟ್ ಹಾಕಿಸ್ಕೊಡ್ತಾರೆ, ಮಳೆ ನೀರೆಲ್ಲ ವಾಷಿಂಗ್ ಮಷಿನ್ ಮೇಲೆ ಮತ್ತು ಸೂರ್ಯನ ಬೆಳಕು ಜಾಸ್ತಿ ಹೀಟೆಲ್ಲ ಆಗಬಾರ್ದು ಅಂತ ಸ್ವಲ್ಪ ಟ್ರಾನ್ಸ್ಪರೆಂಟ್ ಶೀಟ್ ಬರುತ್ತಲ್ಲ ಪ್ಲಾಸ್ಟಿಕ್ದು, ಅದು ಫೈಬರ್ದು ಬರುತ್ತೆ, ಅದನ್ನೆಲ್ಲ ಹಾಕಿಸ್ಕೊಡ್ತೀವಿ ಅಂತ ಮೆಜರ್ಮೆಂಟ್ ಕೂಡ ಎಲ್ಲ ತೊಗೊಂಡು ಹೋಗಿದ್ದಾರೆ. ಏನೇ ಈ ಬಿಲ್ಡಿಂಗಲ್ಲಿ ಒಂದು ಇಂಟೀರಿಯರ್ ಮಾಡಿಸೋದಿದ್ರೂ ನಮ್ಮ ಓನರ್ ಅಂಕಲ್ಲು ಪ್ರತಿಯೊಂದು ಫ್ಲ್ಯಾಟ್ದು ತುಂಬ ಒಂದು ಕೇರ್ ಟೇಕ್ ಮಾಡ್ತಾರೆ ಎಲ್ಲ ಫ್ಲ್ಯಾಟ್ದು ಅಂತ ಹೇಳ್ತೀನಿ. ಸೊ ಎಷ್ಟು ಬೇಗ ಸಾಧ್ಯ ಆದರೆ ಅಷ್ಟು ಬೇಗ ಎಲ್ಲ ನಮಗೆ ಕೆಲಸ ಮಾಡಿಸ್ಕೊಡ್ತಾರೆ. ಒಂದು ಖುಷಿ ಆಗುತ್ತೆ ನಮಗೆ, ಒಂದು ಫ್ಯಾಮಿಲಿ ಮೆಂಬರ್ಸ್ ಥರನೇ ಟ್ರೀಟ್ ಮಾಡ್ತಾರೆ ಅಂತ ಹೇಳ್ತೀನಿ.
ಈಗ ನೋಡಿ, ಇವಾಗ ಬಟ್ಟೆ ಒಣಗಿ ಹಾಕೋದು ಎಷ್ಟು ಸುಲಭ ಅಂದರೆ ತುಂಬ ಖುಷಿ ಆಗುತ್ತೆ. ಸುಮ್ಮನೆ ಅಲ್ಲಿ ಇಲ್ಲಿ ಹೋಗು, ಟೆರೆಸ್ ಮೇಲೆ ಹೋಗಿ ಎಲ್ಲರೂ ಒಣಗಿ ಹಾಕೋ ಬದಲು ನಮ್ಮ ನಮ್ಮ ಫ್ಲ್ಯಾಟಲ್ಲಿ, ನಮ್ಮ ನಮ್ಮ ಬಾಲ್ಕನಿನಲ್ಲಿ ನಾವು ಈ ಥರ ಹಾಕೊಂಡು ಇಟ್ಟಾಗ ಒಂದು ಪ್ರೈವೇಸಿನೂ ಇರುತ್ತೆ, ಸೇಫ್ಟಿನೂ ಇರುತ್ತೆ. ಆಮೇಲೆ ನಮಗೆ ಏನು ಟೆರೆಸ್ ಮೇಲೆ ಹೋಗಬೇಕು, ಹತ್ತಿ ತೊಗೊಂಡು ಬರಬೇಕು, ಮಳೆ ಬಂತು ಅನ್ನೋ ತಲೆನೋವು ಗೋಜು ಕೂಡ ಇರಲ್ಲ. ವೆದರಿಂದ ಪ್ರೊಟೆಕ್ಷನ್ ಕೂಡ ಸಿಗುತ್ತೆ. ಬಟ್ಟೆ ತುಂಬ ಬಿಸಿಲಿಗೆ ಹಾಳಾಗ್ಬಿಡುತ್ತೆ. ಜಾಸ್ತಿ ಬಿಸಿಲು ಬಿದ್ದಾಗ ಬಟ್ಟೆಗಳು ಹಾಳಾಗೋಗುತ್ತೆ. ಚೆನ್ನಾಗಿರೋ ಒಳ್ಳೊಳ್ಳೆ ಬಟ್ಟೆಗಳು, ಸ್ಯಾರೀಸು, ಡ್ರೆಸ್ಸಸ್ಸು ಎಲ್ಲನೂ. ಸೊ ನನಗೆ ಮೊದಲಿಂದನೂ ಇದು ಒಂದು ಇಷ್ಟ ಆಯಿತು. ಏನು ಕ್ಲಾತ್ ಡ್ರೈಯಿಂಗ್ ಒಂದು ರೋಪು ನನಗೆ ತುಂಬ ಇಷ್ಟ ಆಯಿತು. ಸೊ ಇದೊಂದಾಯಿತು ಅಂತ ಹೇಳ್ತೀನಿ. ಅದಕ್ಕೆ ಹೇಳೋದು, ನಮ್ಮ ಒಳ್ಳೆತನಕ್ಕೆ ಒಂದಲ್ಲ ಒಂದು ದಿವಸ ಒಳ್ಳೆಯದಾಗೇ ಆಗುತ್ತೆ. ದೇವರು ನಮ್ಮನ್ನು ಕಾಪಾಡ್ತಾರೆ, ರಕ್ಷಣೆ ಮಾಡ್ತಾರೆ ಅಂತ ಹೇಳ್ತೀನಿ. ನನಗೆ ತುಂಬ ತುಂಬಾ ಖುಷಿಯಾಗಿದೆ. ಈ ಫ್ಲ್ಯಾಟಿಗೆ ಬಂದಾಗಿಂದ ತುಂಬಾ ನಾನು ಸಂತೋಷವಾಗಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಇವಾಗಲೇ ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಜಾಸ್ತಿ ಲೈಕ್ಗಳನ್ನ ಕೊಡಿ ಅಂತ ನಾನು ತುಂಬ ವಿನಯಪೂರ್ವಕವಾಗಿ ನಿಮ್ಮನ್ನೆಲ್ಲ ಕೇಳ್ಕೊಳ್ತಾ ಇದ್ದೀನಿ. ಬೆಂಗಳೂರಲ್ಲಿ ಒಂದು ಒಳ್ಳೆ ಗುಡ್ ಲೊಕೇಶನ್ನಲ್ಲಿ ಮತ್ತು 2 BHK ಒಳ್ಳೆ ಅಪಾರ್ಟ್ಮೆಂಟು, ಫ್ಲ್ಯಾಟ್ಗಳು, ಈ ಥರ ಎಲ್ಲ ಒಂದು ಇಂಟೀರಿಯರ್ಸು ಇದೆಲ್ಲನೂ ಯೂನಿಫಾರ್ಮ್ ಆಗಿ ಎಲ್ಲ ಫ್ಲ್ಯಾಟ್ಗೂ ಒಂದು ಇಂಟೀರಿಯರ್ಸ್ ಇದೆ, ನಮಗೆ ಸಿಗ್ತಾ ಇದೆ. ನಾವು ಒಂದು ಮನೆ ಮಾಡ್ಕೊಳ್ತಾ ಇದ್ದೀವಿ, ನಮಗೆ ನಮ್ಮ ಬಜೆಟಲ್ಲೇ ಇದೆ ಅಂದಾಗ ಅದು ನಮ್ಮ ಪುಣ್ಯ, ನಮ್ಮ ಅದೃಷ್ಟ, ಅದು ನಮ್ಮನ್ನು ಹುಡ್ಕೊಂಡು ಬಂದಿದೆ ಅಂತ ನಾವು ಅಪಾರ್ಚುನಿಟಿನ ಅದನ್ನು ಮಿಸ್ ಮಾಡ್ದಲೇ ನಮ್ಮದಾಗಿಸ್ಕೊಳ್ಬೇಕು. ಅದು ಬಿಟ್ಟು ಹೇಳೋರ ಮಾತಿಗೆ ಕೇಳೋರ ಮಾತಿಗೆ ಕಿವಿ ಕೊಡಬಾರ್ದು. 2 BHK ಯಾಕೆ, ಅಷ್ಟು ಯಾಕೆ ಬಜೆಟು, ಇಷ್ಟು ಯಾಕೆ ಬಜೆಟು ಅಂದರೆ ಅದೆಲ್ಲ ಆಗಲ್ಲ. ಸೊ ಪೇ ಮಾಡೋರು ನಾವು, ಕಷ್ಟಪಡೋರು ನಾವು. ಬೆಳಗ್ಗಿಂದ ರಾತ್ರಿವರೆಗೂ ದುಡಿದು ಗಂಡ ಆಗಲಿ ಹೆಂಡತಿ ಆಗಲಿ ಮನೆಗೆ ಬಂದಾಗ ಮನೆ ಅನ್ನೋದು ನಮಗೆ ಒಂದು ವಿಶ್ರಾಂತಿ, ಒಂದು ಊಟ ಮಾಡೋಕ್ಕೆ, ಒಂದು ದೇವ್ರ ಪೂಜೆ ಮಾಡೋಕ್ಕೆ, ಏನಾದರೂ ಗೆಟ್ ಟುಗೆದರ್, ಒಂದು ಫ್ರೆಂಡ್ಸ್ ಪಾರ್ಟಿ, ಒಂದು ಬರ್ತ್ಡೇ ಪಾರ್ಟಿಗಳು, ನ್ಯೂ ಇಯರ್ ಪಾರ್ಟಿ ಸೆಲೆಬ್ರೇಷನ್ನು, ಹಬ್ಬ ಹರಿದಿನಗಳ ಆಚರಣೆ, ಇದೆಲ್ಲನೂ ಒಂದು ಬೇಕೇ ಬೇಕಲ್ವ. ಸೊ ಬೆಂಗಳೂರು ಅಂದರೆ ಇವಾಗ ತುಂಬ ಅಂದರೆ ತುಂಬ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿದೆ. ಮತ್ತು ಮನೆಗಳು ಬಾಡಿಗೆಗಳು ಇದೆಲ್ಲನೂ ಕಂಪೇರ್ ಟು ಮುಂಬೈ, ಕೋಲ್ಕತ್ತಾ ಇದು ತುಂಬ ಕಡಿಮೆನೇ ಅಂತ ಹೇಳ್ಬೋದು ಬೆಂಗಳೂರು ಅಂತ ಹೇಳ್ತೀನಿ. ಇದೆಲ್ಲ ಬಜೆಟ್ಟು ಅಂದರೆ ಬಾಡಿಗೆದು ಇದೆಲ್ಲನೂ. ಓನ್ ಹೌಸ್ ಮಾಡೋದು ನನಗೇನು ಅಷ್ಟೊಂದು ಅಂತ ಪ್ಲ್ಯಾನಿಂಗ್ಗಳಿಲ್ಲ. ಬಟ್ ನನ್ನ ಪ್ಲ್ಯಾನಿಂಗ್ ಏನು, ಇನ್ವೆಸ್ಟ್ಮೆಂಟ್ ಯಾವ ಥರ ಮಾಡಬೇಕು, ಆ ಇನ್ವೆಸ್ಟ್ಮೆಂಟು ನಮ್ಗೆ ಯಾವ ಥರ ಮುಂದೆ ಫ್ಯೂಚರಲ್ಲಿ ನಮಗೆ 1 to double ಆಗೋ ಥರ ನಾವು ಮಾಡ್ಕೊಳ್ಬೇಕು. ಪ್ರಾಪರ್ಟಿನಲ್ಲಿ ಸೈಟ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ, ಮತ್ತು ಸೈಟ್ಗಳು ಯಾವುದು ಒಂದು ಏನೇ ಒಂದು ಇದು ಇರಬಾರ್ದು, ಇಶ್ಯೂಸ್ ಇರಬಾರ್ದು.
ಅಂದರೆ ಅದು ನಾಳೆ ಅದನ್ನು ತೊಗೊಂಡು ನಮಗೆ ಕಾಂಪ್ಲಿಕೇಶನ್ಸ್ ಇನ್ನೂ ಜಾಸ್ತಿ ಆಗಬಾರ್ದು. ಯಾವುದಾದ್ರೂ ಒಂದು ಸೈಟ್ ಮೇಲೆ ನಾವು ಇನ್ವೆಸ್ಟ್ ಮಾಡ್ತಾ ಇದ್ದೀವಿ ಅಂದರೆ ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕಾ ಇದೆಯಾ ಏನು ಅಂತ ನಾವು ಒಬ್ಬರು ನಮ್ಮ ಅಡ್ವೊಕೇಟ್ ಹತ್ರ ಹೋಗಿ ಪೇಪರ್ಸ್ ಎಲ್ಲ ಚೆಕ್ ಮಾಡಿಸ್ಬೇಕು, ಡಾಕ್ಯುಮೆಂಟ್ಸ್ ಎಲ್ಲ ತೋರಿಸ್ಬೇಕು. ಒಂದು ಬಿಟ್ಟು ಎರಡು ಕಡೆ ನಾವು ತೋರಿಸ್ಬೇಕು. ಏನೇ ಒಂದು ಸಣ್ಣ ಪುಟ್ಟ ಡಾಕ್ಯುಮೆಂಟು ಅದು ಲೀಗಲ್ ಆಗಿಲ್ಲ, ಏನೂ ಇದು ಇಲ್ಲ ಅಂದಾಗ ಅದರ ಬಗ್ಗೆ ನಾವು ಇನ್ನೂ ಒಂದು ಸಾರಿ ಕೇಳಿ ಮಾಡಿ ತಿಳ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡಬೇಕು. ಹೀಗೆಲ್ಲ ಇರುತ್ತೆ. ಸ್ವಂತ ಮನೆ ಮಾಡಬೇಕು, ಕಟ್ಟಬೇಕು ಅನ್ನೋದು ನನಗಂತೂ ಇಲ್ಲ. ಇವಾಗ ನಾನು ಖುಷಿಯಾಗಿದ್ದೀನಿ. ಪ್ರೆಸೆಂಟ್ ಏನಿದೆಯೋ ನಾನು ಅಷ್ಟು ಸಂತೋಷವಾಗಿದ್ದೀನಿ. ಅಷ್ಟೊಂದು ತಲೆ ಕೆಡಿಸ್ಕೊಂಡು ಮುಂದಿನ ಭವಿಷ್ಯದ ಬಗ್ಗೆ ಇವಾಗಲೇ ಅದು ಬೇಡ ಅನ್ನೋದೊಂದು. ನಾನು ಇವಾಗ ನಮ್ಮ ಹತ್ರ ಅಮೌಂಟ್ ಇದೆಯಾ, ಆಯಿತು, ಏನೋ ಒಂದು ಇನ್ವೆಸ್ಟ್ಮೆಂಟು, ಒಂದು ಮ್ಯೂಚುವಲ್ ಫಂಡು, ಇಲ್ಲ ಸೈಟ್ಗೋ ಆ ಥರ ಎಲ್ಲ ಒಂದು ಬೇರೆ ಹಳ್ಳಿಗಳಲ್ಲಿ ಒಂದು ಜಮೀನು 1 ಎಕರೆ ಆ ಥರ ತೊಗೊಂಡಿಟ್ರೂ ಪರವಾಗಿಲ್ಲ. ಒಂದು ನಮಗೆ ಏನಂದರೂ ಸೇವಿಂಗ್ ಆಗುತ್ತೆ, ನಮಗೆ ಒಂದು ಹೆಲ್ಪ್ ಆಗುತ್ತೆ ನಮ್ಮ ಏಜ್ ಆದಮೇಲೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಹುಟ್ಟಿದಾಗಿಂದಲೂ ನಾನು ಸ್ವಂತ ಮನೆಯಲ್ಲೇ ನಾನು ಚೆನ್ನಾಗಿ ಬಾಳು ಬದುಕಿದ್ದೀನಿ. ಅದಾದಮೇಲೆ ಮದುವೆ ಆದಮೇಲೂ 25 ವರ್ಷ ನಾನು ಚೆನ್ನಾಗಿ ಬಾಳು ಬದುಕಿದ್ದೀನಿ ಅಂದಮೇಲೆ ಇವಾಗ ನಾನು ದುಡಿಯೋದು, ಹೊರಗಡೆ ಕೆಲಸ ಮಾಡಿ ನನ್ನ ಸ್ಯಾಲ್ರಿ, ನನ್ನ ಜೀವನ ಬಜೆಟ್ಟು ಇದನ್ನೆಲ್ಲನೂ ನನ್ನ ಲೋನ್ಗಳು, EMIಗಳು ಎಲ್ಲ ಮೇಂಟೈನ್ ಮಾಡಿಕೊಂಡು ಜೀವನದಲ್ಲಿ ಕಷ್ಟ ನಷ್ಟ ಎಲ್ಲ ಅನುಭವಿಸ್ಕೊಂಡು ಒಂದು ನಾನು ಈ ಏಜಲ್ಲಿ ನಾನು ಯಾಕೆ ಒಂದು ಕಾಂಪ್ರಮೈಸ್ ಮಾಡ್ಕೊಂಡು ಜೀವನ ಮಾಡಬೇಕು? ಖುಷಿಯಾಗಿ ನಾನು ಜೀವನ ಮಾಡಬೇಕಷ್ಟೆ. ಯಾರು ಏನೇ ಅಡ್ವೈಸ್ ಮಾಡಿದ್ರು ಫೈನಲ್ ಡಿಸಿಷನ್ಸ್ ಯಾವಾಗಲೂ ನನ್ನದೇ ಇರುತ್ತೆ. ಹಾಗಾಗಿನೇ ಈ ಮನೇನ ನಾನೇ ಸ್ವಂತವಾಗಿ ಸೆಲೆಕ್ಟ್ ಮಾಡಿರೋದು. ತುಂಬ ಖುಷಿಯಾಗಿದ್ದೀನಿ.